ಕಾಂಗ್ರೆಸ್ಸು ಈಗ ಸೋತು ಸುಣ್ಣಾಗಿದೆ ರಾಷ್ಟ್ರಮಟ್ಟದಲ್ಲಿ. ನಿಮ್ಗೆ ಗೊತ್ತು, ಬಿ ಜೆ ಪಿ ಧರ್ಮದ ಹೆಸರಲ್ಲಿ ಧರ್ಮದ ಅಫೀಮನ್ನು ಕೊಟ್ಟು ಭಾಳ ಬಲವಾಗಿ ಬೇರೂರ್ತಾ ಇದೆ.
ಹ್ಞೂ ಹೌದು,
ಈ ನಿಟ್ಟಿನಲ್ಲಿ ಈಗ ಹಿಂದುಳಿದ ವರ್ಗಗಳ ರಾಜಕಾರಣ ಮಾಡೋದು ಕಾಂಗ್ರೆಸ್ಗೆ ಅನಿವಾರ್ಯ ಆಗಿದೆ ಅಂತ ಅನಿಸುತ್ತೆ. ಜಾತಿ ಜನಗಣತಿಯನ್ನು ಮಾಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿಬಿಟ್ರು.
ಮಾಡ್ತೀವಿ ಅಂತೇಳಿ.
ಕಾಂಗ್ರೆಸ್ಗೆ ತಮ್ಮ ಕಾರ್ಯಕ್ರಮವನ್ನು ಹೈಜಾಕ್ ಮಾಡಿದ್ರಿಂದ ಈಗ ನಿಜವಾಗ್ಲೂ ಅವ್ರ ಫೀಲ್ಡಲ್ಲಿ ಒ ಬಿ ಸಿಗಳನ್ನ ಸಂಘಟನೆ ಮಾಡಲೇಬೇಕಾಗಿದೆ. O B C advisory council ಇದ್ರ ಮೂಲಕ ಒಂದು I outline ಕೊಟ್ಟಿದ್ದಾರೆ. ಇವತ್ತು ನೋಡ್ಬೋದು ನೀವು.
ಹೌದು ಹೌದು.
ಯಾವುದೇ ಒಂದು ಸಮೀಕ್ಷೆ ನಿಮಗೆ ನಿಮ್ಮ ವಿದ್ಯಾರ್ಹತೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ, ನಿಮ್ಮ ಒಂದು ಸಾಮಾಜಿಕ ಪರಿಸ್ಥಿತಿ, ಸ್ಥಿತಿಗತಿ, ಸಾಮಾಜಿಕ ಸ್ಥಿತಿಗತಿ, ಆಮೇಲೆ ಬೇರೆ ಬೇರೆ ಇದು ರಾಜಕೀಯ ಸ್ಥಿತಿಗತಿ, ಇವೆಲ್ಲವನ್ನು ನೋಡದೇ ಇದ್ದರೆ ಒಂದು ಸಮುದಾಯವನ್ನು ನೀವು ಹೇಗೆ ಮಾಪನ ಮಾಡೋಕ್ಕೆ ಸಾಧ್ಯ, ಅಳೆಯೋದಕ್ಕೆ ಸಾಧ್ಯ?
ಹ್ಞೂ ಅದು ಹಿಂದುಳಿದಿದೆ. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಎ I C ಸಿಯ ಒ ಬಿ ಸಿ ಸಲಹಾ ಮಂಡಳಿಯ ಮೊದಲ ಸಭೆ ಬೆಂಗಳೂರಿನಲ್ಲಿ ನಡೆದಿದೆ. ಮೂರು ಪ್ರಮುಖ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಕಾಂಗ್ರೆಸ್ ಯಾವ ಕಾರಣಕ್ಕೋಸ್ಕರ ಈ ಒ ಬಿ ಸಿ ಕಡೆಗೆ ತನ್ನ ಸೆಂಟರ್ ಫೋಕಸ್ ಮಾಡಿದೆ? ಇಷ್ಟು ದಿನ ಕಾಂಗ್ರೆಸ್ನ ನಿಲು ನೀತಿ ನಿರೂಪಣೆಗಳ ವಿಷಯದಲ್ಲಿರ್ಬೋದು ಅಥವಾ ಅವರ ಏನು ರಾಜಕೀಯ ನಡೆಗಳ ದೃಷ್ಟಿಯಲ್ಲಿರ್ಬೋದು, ಒ ಬಿ ಸಿ ಪರವಾಗಿ ಅದು ಅಗ್ರ ನಾಯಕರಿರಲಿ ಅಥವಾ ಸ್ಥಳೀಯ ನಾಯಕರಿರಲಿ ಇಷ್ಟೊಂದು ಮಾತಾಡ್ತಿರ್ಲಿಲ್ಲ. ಅದು ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗ್ಬೇಕು ಅಂತ ಹೇಳ್ತಾ ಇತ್ತು, ಅಹಿಂದ ಅಂತ ಹೇಳ್ತಾ ಇತ್ತು. ಆದರೆ ಈಗ ಒ ಬಿ ಸಿ ಫೋಕಸ್ಡ್ ಆಗಿ ರಾಜಕಾರಣ ಮಾಡ್ತಿರೋ ರೀತಿಯಲ್ಲಿ ಕಾಣಿಸ್ತಿದೆ. ಅದೇ ಹಿನ್ನೆಲೆಯಲ್ಲಿ ಒ ಬಿ ಸಿ ಸಲಹಾ ಮಂಡಳಿ ಸಭೆ ನಡೆದಿರಬಹುದು ಅನ್ನುವಂಥ ವ್ಯಾಖ್ಯಾನಗಳು ಕೇಳಿಬರ್ತಾ ಇದ್ದಾವೆ. ಯಾವ ಕಾರಣಕ್ಕೋಸ್ಕರ ಕಾಂಗ್ರೆಸ್ ತನ್ನ ಫೋಕಸ್ಸನ್ನು ಶಿಫ್ಟ್ ಮಾಡ್ತು ಇಲ್ವಾ, ಇದರ ಹಿಂದಿನ ಲೆಕ್ಕಾಚಾರ ಏನು, ರಾಜಕೀಯ ಏನು, ಇವೆಲ್ಲದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರು Vartha Bharati ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಈಗ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಧರ್ಮೇಶ್.
ಸರ್, ನನಗೆ ಅನ್ನಿಸ್ತಾ ಇದೆ ಈ ಕಾಂಗ್ರೆಸ್ ತನ್ನ ಫೋಕಸ್ಸನ್ನು ಶಿಫ್ಟ್ ಮಾಡಿದೆ, ಹಿಂದುಳಿದವರ ಕೇಂದ್ರಿತ ರಾಜಕಾರಣ ಮಾಡಲಿಕ್ಕೆ ಹೊರಟಿದೆ ಅಂತ ಅನ್ನಿಸ್ತಿದೆ. ಏನು ಈ ಬದಲಾವಣೆ?
ಇಲ್ಲ, ಕಾಂಗ್ರೆಸ್ಗೆ ಈಗ ಹಿಂದುಳಿದವರನ್ನ ಓಲೈಕೆ ಮಾಡೋದು, ಹಿಂದುಳಿದವ್ರನ್ನ ಸಂಘಟನೆ ಮಾಡೋದು ಭಾಳ ಅಗತ್ಯ ಇದೆ. ಯಾಕೆಂದರೆ ಇದುವರೆಗೆ ಕಾಂಗ್ರೆಸ್ಸು ಈ ಹಿಂದುಳಿದ ವರ್ಗಗಳ ರಾಜಕಾರಣಕ್ಕೆ ಅಂಟ್ಕೊಂಡಿರಲಿಲ್ಲ. ನೀವು ನೋಡೋದ ಮಟ್ಟಿಗೆ
ಅದು ಅಹಿಂದ ಅಂತ ಹೇಳ್ತಿತ್ತು
ಅಹಿಂದ ಅಂತ ಕರ್ನಾಟಕದಲ್ಲಿ ಹೇಳ್ತಿದ್ರು.
ಅಲ್ಲ ಅಲ್ಲ ಹಿಂದೆ ಬೇರೆ ಕಡೆ ಕೂಡ ಅಂದರೆ ಸರ್ವ ಅನ್ನೋ ರೀತಿ ಮಾತಾಡ್ತಾ ಇದ್ರು ಎಲ್ಲರನ್ನೂ ಅಂತ.
ಅಲ್ಲ, ನಿಮಗೆ ನಿಮ್ಮ ನಿಮಗೆ ಈ ಬ್ಯಾಕ್ವರ್ಡ್ ಕ್ಲಾಸಸ್ ಸಂಘಟನೆ ಮತ್ತು ಪಾಲಿಟಿಕ್ಸ್ ರಾಜಕಾರಣ ಮಾಡಿದವರು ಇಂಡಿಯಾದ ಮಟ್ಟದಲ್ಲಿ ಹಿಂದೆ ಬೇರೆ ಬೇರೆ ಸಮಾಜವಾದಿ ನಾಯಕರುಗಳಿದ್ದರು.
ಹ್ಞೂ ಹ್ಮ್ ಹ್ಮ್
ರಾಮ್ ಮನೋಹರ್ ಲೋಹಿಯಾ ಇದ್ದರು, ಬೇರೆ ಬೇರೆ ನಾಯಕರುಗಳಿದ್ದರು. ರಾಮ್ ಮನೋಹರ್ ಲೋಹಿಯಾ ಇನ್ಫ್ಯಾಕ್ಟು ಬ್ಯಾಕ್ವರ್ಡ್ ಕ್ಲಾಸಸ್ಗೆ ರಿಸರ್ವೇಷನ್ ಕೊಡಬೇಕು ಅಂತ ಭಾಳ ಗಟ್ಟಿದನಿಯಲ್ಲಿ ಮಾತಾಡಿದಂಥವ್ರು. ಆನಂತರ ನೈನ್ಟೀನ್ ಸೆವೆಂಟಿ
ಅಲ್ಲ, ಆ ಥರ ಹಂಗೆ ಆ ಥರದೊಂದು ಅಭಿಪ್ರಾಯ ರೂಪುಗೊಂಡೇ ತಾನೇ ಮಂಡಲ್ ಕಮಿಷನ್ನು ವರದಿ ಕೊಟ್ಟಿದ್ದು. ಹ್ಮ್ ಹ್ಮ್
ಬಂದಿದ್ದು ಬಂದಿದ್ದು ಆಮೇಲೆ ಮಂಡಲ್ ಕಮಿಷನ್ ಇಂಪ್ಲಿಮೆಂಟು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು V P Singh and others. ರಾಷ್ಟ್ರ ಮಟ್ಟದಲ್ಲಿ ವಿ ಪಿ ಸಿಂಗು ಮತ್ತು ಸ್ಟೇಟಲ್ಲಿ ಬೇರೆ ಬೇರೆ ಸರ್ಕಾರಗಳು ಇಂಪ್ಲಿಮೆಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಹಿಂದ ಹಿಂದುಳಿದ ವರ್ಗಗಳ ಮಂಡಲ್ ಕಮಿಷನ್ ರಿಪೋರ್ಟ್ನ. ಆ ನಂತರದಲ್ಲಿ ಕರ್ನಾಟಕದಲ್ಲಿ ಜನತಾದಳದಿಂದ ಹೊರಬಂದಂಥ ಸಿದ್ದರಾಮಯ್ಯನವರಿಗೆ ಅವರು ಪೊಲಿಟಿಕಲ್ ಒಂದು ಪೊಲಿಟಿಕಲಿ ಸಸ್ಟೈನ್ ಆಗೋದಕ್ಕೆ, ರಾಜಕೀಯವಾಗಿ ಒಂದು ಬೇರು ಬಿಟ್ಕೊಳ್ಳೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ಬೇಕಾಗಿತ್ತು. ಆಗ ಅವರು ಅಹಿಂದ ಅಂತ ಹುಟ್ಟಾಕಿದ್ರು.
ಹುಟ್ಟಾಕಿದ್ರು.
ಈಗ ರಾಜ ಕಾಂಗ್ರೆಸ್ಗೆ ಇದನ್ನು ರಾಷ್ಟ್ರ ಮಟ್ಟದಲ್ಲಿ ತಗೊಂಡೋಗೋದು ಅನಿವಾರ್ಯ ಆಗಿದೆ ಈಗ. ಯಾಕೆಂದರೆ ಕಾಂಗ್ರೆಸ್ಸು ಈಗ ಸೋತು ಸುಣ್ಣ ಆಗಿದೆ ರಾಷ್ಟ್ರ ಮಟ್ಟದಲ್ಲಿ. ನಿಮ್ಗೆ ಗೊತ್ತು, ಬಿ ಜೆ ಪಿ ಧರ್ಮದ ಹೆಸರಲ್ಲಿ ಧರ್ಮದ ಅಫೀಮನ್ನು ಕೊಟ್ಟು ಭಾಳ ಬಲವಾಗಿ ಬೇರೂರ್ತಾ ಇದೆ.
ಹ್ಮ್ ಹೌದು
ಹಾಗೆ ಹೇಳಿದರೆ ಭಾರತ್ ಜೋಡೋ ಯಾತ್ರೆ ನಂತರ ಲೋಕಸಭಾ ಎಲೆಕ್ಷನ್ಲಿ ಕಾಂಗ್ರೆಸ್ ಸ್ವಲ್ಪ ಚೇತರಿಸ್ಕೊಂಡಿತ್ತು. ಆನಂತರ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮತ್ತೆ ದುರ್ಬಲ ಆದಂಗೆ ಕಾಣಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಈಗ ಹಿಂದುಳಿದ ವರ್ಗಗಳ ರಾಜಕಾರಣ ಮಾಡೋದು ಕಾಂಗ್ರೆಸ್ಗೆ ಅನಿವಾರ್ಯ ಆಗಿದೆ ಅಂತ ಅನಿಸುತ್ತೆ.
ಹೌದು. ಆದರೆ ಇಷ್ಟು ದಿನ ಅದು ನಿಜ, ಕರ್ನಾಟಕದಲ್ಲಿ ಅಹಿಂದ ಅಂತ ಹೇಳ್ತಿದ್ರು. ಹೊರಗಡೆ ಏನು ಅಂತಂದರೆ ದಲಿತರ ಜೊತೆಗೆ ಇಟ್ಕೊಳ್ಬೇಕು, ಅಲ್ಪಸಂಖ್ಯಾತರ ಜೊತೆಗೆ ಇಟ್ಕೊಳ್ಬೇಕು ಅನ್ನೋದೆಲ್ಲ ಇತ್ತು. ಈಗ ನೋಡಿ, ಬರೇ ಈ ಒಂದು ಒ ಬಿ ಸಿ ಸಲಹಾ ಮಂಡಳಿ ಸಭೆ ದೃಷ್ಟಿಯಿಂದ ನಾನು ಈ ಪ್ರಶ್ನೆ ಕೇಳ್ತಿಲ್ಲ. ಇತ್ತೀಚೆಗೆ ರಾಹುಲ್ ಗಾಂಧಿಯವರ ಭಾಷಣವನ್ನು ಕೇಳ್ತಿದ್ರೆ ಅವರು ಅದೇ ಕಂಟೆಕ್ಸ್ಟಲ್ಲಿ ಮಾತಾಡ್ತಿರ್ತಾರೆ. ಅಂದರೆ ಆಯಕಟ್ಟಿನ ಜಾಗದಲ್ಲಿ, ಶಾಸಕಾಂಗದಲ್ಲಿ, ಕಾರ್ಯಾಂಗದಲ್ಲಿ, ನ್ಯಾಯಾಂಗದಲ್ಲಿ, ಈವನ್ ಮಾಧ್ಯಮದಲ್ಲಿ ಎಲ್ಲ ಕಡೆ ಎಲ್ಲ ಜಾತಿಯ ಜನರಿರಬೇಕು, ಅದರಲ್ಲಿ ಹಿಂಗಂತೆಲ್ಲ ಹೇಳ್ತಾ ಮುಖ್ಯವಾಗಿ ಒ ಬಿ ಸಿ ಅವ್ರ ಬಗ್ಗೆ ಅವರು ಹೇಳ್ತಾ ಹೋಗ್ತಿರ್ತಾರೆ. ಅದರಿಂದ ನಾನು ಕೇಳಿದ್ದು, ಒ ಬಿ ಸಿ ಕೇಂದ್ರಿತ ರಾಜಕಾರಣ ಮಾಡಲಿಕ್ಕೆ ಹೊರಟಿದೆಯಾ ಕಾಂಗ್ರೆಸ್ ಅಂತ.
ಇಲ್ಲ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭೆ ಚುನಾವಣೆ ನಡೆದ ನಂತರ ರಾಹುಲ್ ಗಾಂಧಿ ಭಾಳ ದೊಡ್ಡ ಆಪೋಸಿಷನ್ ನಾಯಕರಾಗಿ ಎಮರ್ಜ್ ಆಗಿದ್ದರು, ನಿಮ್ಗೆ ಗೊತ್ತಿದೆ.
ಹ್ಮ್
ಅವರು ಲೋಕಸಭೆ ಒಳಗೆ ಜಾತಿ ಜನಗಣತಿ ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ಹೌದು,
ಜಾತಿ ಜನಗಣತಿಯನ್ನು ನಾವು ಮಾಡೇ ತೀರ್ತೀವಿ ಅಂತ ಹೇಳಿ
ಇದೇ ಸದನದಲ್ಲಿ ಮಾಡೇ ತೀರ್ತೀವಿ ಅಂತೇಳಿ ಒಂದು ಶಬ್ದ ಮಾಡೋದು ಮಾತಾಡೋ ಮಾಡೋ ರೀತಿನಲ್ಲಿ ಮಾತಾಡಿದ್ರು.
ಮಾಡೇ ತೀರ್ತೀವಿ ಅಂತ ಹೇಳಿ ಮಾಡಿದ್ರು ಮಾಡಿದರು.
ಹ್ಮ್
ಅದು ಒಂದು ರೀತಿ ಬಿ ಜೆ ಪಿಯವರಿಗೆ ಒಂದು ನುಂಗ್ಲಾರ ತುತ್ತಾಯ್ತು. ಅದು ನುಂಗಕ್ಕೂ ಆಗಲ್ಲ, ಉಯ್ಯೋಕ್ಕೂ ಆಗಲ್ಲ. ಏನು ಮಾಡಬೇಕು ಅನ್ನೋ ಪರಿಸ್ಥಿತಿಯಲ್ಲಿ ಅವ್ರು ಏನು ಮಾಡಿದ್ರು, ಜಾತಿ ಜನಗಣತಿಯನ್ನು ಮಾಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿಬಿಟ್ರು.
ಮಾಡ್ತೀವಿ ಅಂತೇಳಿ.
ಸೊ ಈಗ ಕಾಂಗ್ರೆಸ್ಗೆ ತಮ್ಮ ಕಾರ್ಯಕ್ರಮವನ್ನು ಹೈಜಾಕ್ ಮಾಡಿದ್ರಿಂದ ಈಗ ನಿಜವಾಗ್ಲೂ ಅವ್ರ ಫೀಲ್ಡಲ್ಲಿ ಒ ಬಿ ಸಿಗಳನ್ನ ಸಂಘಟನೆ ಮಾಡಲೇಬೇಕಾಗಿದೆ.
ಹ್ಞೂ
ಅದಕ್ಕೆ ಈ ಅಡ್ವೈಸರಿ ಕೌನ್ಸಿಲ್ ಇದೆಯಲ್ಲ, O B C advisory council, ಇದ್ರ ಮೂಲಕ ಒಂದು I outline ಕೊಟ್ಟಿದ್ದಾರೆ ಇವತ್ತು, ನೋಡ್ಬೋದು ನೀವು.
ಹೌದು ಹೌದು ಸರ್. ಇಲ್ಲಿ ನೋಡಿ, ಕಾಸ್ಟ್ ಸೆನ್ಸಸ್ ಹೇಗಿರಬೇಕು ಅಂತ ಹೇಳಿದ್ದಾರೆ ಅಂದರೆ ಅಂದರೆ ಈಗ ಹೆಂಗೂ ಕೇಂದ್ರ ಸರ್ಕಾರ ಮಾಡುತ್ತೆ, ಬಟ್ ಅದು ಸರಿಗಿರಬೇಕು, ನಾವು ಅಂದ್ಕೊಂಡಂಗೆ ಇರಬೇಕು ಅನ್ನೋ ಕಾರಣಕ್ಕೆ ನೀವು ಹೇಳ್ದಂಗೆ ಒಂದು ಔಟ್ಲೈನ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಏನು ಅಂದರೆ, the census must include social, economic, educational, employment, political aspects ಅಂತ ಹೇಳಿದ್ದಾರೆ. ಮುಂದಕ್ಕೆ ಬೇರೆ ಇದೆ.
ಹೌದು ಹೌದು
ಸೊ ಅಂದರೆ ಈ ಎಲ್ಲ ಆಯಾಮಗಳನ್ನು ಹೊಂದಿರಬೇಕು ಸಮೀಕ್ಷೆ ಅಂತ ಹೇಳಿದ್ದಾರೆ.
ಹೌದು, ಅದು ಆಗಲೇ ಪರಿಪೂರ್ಣ ಆಗೋದು. ಯಾವುದೇ ಒಂದು ಸಮೀಕ್ಷೆ ನಿಮಗೆ ನಿಮ್ಮ ವಿದ್ಯಾರ್ಹತೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ, ನಿಮ್ಮ ಒಂದು ಸಾಮಾಜಿಕ ಪರಿಸ್ಥಿತಿ, ಸ್ಥಿತಿಗತಿ, ಸಾಮಾಜಿಕ ಸ್ಥಿತಿಗತಿ, ಆಮೇಲೆ ಬೇರೆ ಬೇರೆ ಇದು ರಾಜಕೀಯ ಸ್ಥಿತಿಗತಿ, ಇವೆಲ್ಲವನ್ನು ನೋಡದೇ ಇದ್ದರೆ ಒಂದು ಸಮುದಾಯವನ್ನು ನೀವು ಹೇಗೆ ಮಾಪನ ಮಾಡೋಕ್ಕೆ ಸಾಧ್ಯ, ಅಳೆಯೋದಕ್ಕೆ ಸಾಧ್ಯ?
ಹ್ಞೂ ಅದು ಹಿಂದುಳಿದಿದೆ.
ಸಿ ಇದು ಇದು ಕೊಟ್ಟಿರೋಂಥ ಔಟ್ಲೈನ್ ಭಾಳ ಸರಿಯಾಗಿದೆ. ಇವತ್ತು ಕೊಟ್ಟಿರೋಂಥ ಔಟ್ಲೈನು ಆ ಪ್ರಕಾರದಲ್ಲೇ ನಡಿಬೇಕು. ಸಮೀಕ್ಷೆ ಯಾವಾಗಲೂ ಆ ಪ್ರಕಾರದಲ್ಲಿ ನಡಿಬೇಕು. ನಾನು ಆಗಲೇ ಹೇಳ್ತಿದ್ದೆ ನಿಮಗೆ, ಈಗ ಬಿ ಜೆ ಪಿಯವರು ಇದನ್ನು ಹೈಜಾಕ್ ಮಾಡಿದ್ರಿಂದ, ಅಂದರೆ ಎನ್ ಡಿ ಎ ಸರ್ಕಾರ ಇದನ್ನು ಹೈಜಾಕ್ ಮಾಡಿದ್ರಿಂದ ಕಾಂಗ್ರೆಸ್ಸು ತನ್ನ ಒ ಬಿ ಸಿಯ ಐಡೆಂಟಿಟಿಯನ್ನು I ಒ ಬಿ ಸಿಯ ಐಡೆಂಟಿಟಿ ಪಾಲಿಟಿಕ್ಸ್ನ ಉಳಿಸ್ಕೋಬೇಕು, ಅವ್ರ ನಡುವೆ ಹೋಗ್ಬೇಕು, ಅವ್ರನ್ನ ಸಂಘಟಿಸ್ಬೇಕು.
ಹ್ಞೂ
ಆ ಕಾರಣಕ್ಕೆ ಈ ಅಡ್ವೈಸರಿ ಕೌನ್ಸಿಲ್ ಮಾಡಿದ್ದಾರೆ, ಅದು ಔಟ್ಲೈನ್ ಕೊಟ್ಟಿದ್ದಾರೆ. ನಿಮಗೆ ನಾರ್ತ್ ನಾರ್ತನ್ ಸ್ಟೇಟ್ ನೋಡಿದ್ರೆ, ಹಿಂದೆ ಹಾರ್ಟ್ಲ್ಯಾಂಡ್ ಸ್ಟೇಟ್ಸ್ ನೋಡಿದ್ರೆ, ಯು ಪಿ ಮತ್ತು ಬಿಹಾರ Congress O B C champions ಅಲ್ಲ ಕಾಂಗ್ರೆಸ್ ಲೀಡರ್ಸು.
ಅಲ್ಲಿ ಹೌದು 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 ಹೌದು
ಅಲ್ಲಿ ನೀವು ಬಿಹಾರ ತಗೊಂಡ್ರೆ ಲಾಲು ಯಾದವ್, ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್, ಅವ್ರ ಜೊತೆಗೆ ಹೋಗ್ಬೇಕು ಕಾಂಗ್ರೆಸ್ನವರು.
ಲಾಲು ಪ್ರಸಾದ್, ಮುಲಾಯಂ ಸಿಂಗ್. ಎರಡನೇ ತಲೆಮಾರಿನಲ್ಲಿ ಉಪ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್, ಬಿಹಾರದಲ್ಲಿ ತೇಜಸ್ವಿ ಯಾದವ್.
ಅಖಿಲೇಶ್ ಯಾದವ್, ತೇಜಸ್ವಿ ಯಾದವ್ ಅವ್ರ ಜೊತೆಗೆ ಕಾಂಗ್ರೆಸ್ನವ್ರು ಹೋಗ್ಬೇಕು. ಸೆಕೆಂಡ್ರಿ ಪಾರ್ಟಿ ಕಾಂಗ್ರೆಸ್ಸಲ್ಲಿ, ಮೊದಲನೇ ಮೊದಲನೇ ಪಾರ್ಟಿ ಅಲ್ಲ ಅದು, ಅವರ ಸಹಾಯದಿಂದ ಇವರು ಹೋಗ್ಬೇಕು.
ಹೌದು ಹೌದು.
ಹಾಗಾಗಿ ಇವರು ಇದನ್ನು ಒಂದು ರೀತಿ ಮೈನ್ ಅಜೆಂಡಾ ಆಗಿ ತಗೊಳ್ತಾ ಇದ್ದಾರೆ. ಈ ಒ ಬಿ ಸಿ ಪಾಲಿಟಿಕ್ಸನ್ನ alternative, O B C identity ಪಾಲಿಟಿಕ್ಸ್ನ alternative ತಗೊಳ್ತಾ ಇದ್ದಾರೆ. ಅವ್ರಿಗೆ ಅನಿವಾರ್ಯ ಕೂಡ ಈಗ ಅದು.
ಮತ್ತು ಒಟ್ಟು ಮೂರು ರೆಸೊಲ್ಯೂಷನ್ಸ್ ಮಾಡಿದ್ದಾರೆ. ಅದರಲ್ಲಿ ಒಂದು ಹಾಗೆ ಈ ಎಲ್ಲ ಆಸ್ಪೆಕ್ಟ್ಗಳಿಂದ ಸಮೀಕ್ಷೆ ಮಾಡಬೇಕು, ಜಾತಿ ಗಣತಿ ಮಾಡಬೇಕು ಅನ್ನೋದು ಒಂದು. ಇನ್ನೊಂದು, ಈಗೇನು ಮೀಸಲಾತಿಗೆ ಮಿತಿ ಇದೆಯಲ್ಲ, ಫಿಫ್ಟಿ ಪರ್ಸೆಂಟ್ ಕ್ಯಾಪ್ ಇದೆಯಲ್ಲ, ಅದನ್ನು ಸಡಿಲಿಸ್ಬೇಕು, ಮೀಸಲಾತಿ ಮಿಚಿ ಮಿತಿಯನ್ನು ಹೆಚ್ಚಿಸಬೇಕು, ಆಗ ಮಾತ್ರ ಹಿಂದುಳಿದವ್ರಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಅನ್ನೋ ಕಂಟೆಕ್ಸ್ಟಲ್ಲಿ ಮೀಸಲಾತಿ ಮಿತಿ ಹೆಚ್ಚಳಿಸುವ ಹೆಚ್ಚಿಸುವಂತಹ ಒಂದು ನಿರ್ಣಯವನ್ನು ಕೂಡ ಕೈಗೊಂಡಿದ್ದಾರೆ. ಅಂದರೆ ಒನ್ಸ್ ಅಗೇನ್ ಈಗ ಫಾರ್ ಎಕ್ಸಾಂಪಲ್, ಮೀಸಲಾತಿ ಯಾರ್ಯಾರಿಗಿರೋದು? S C, S T, O B C, ಇನ್ನು ಬಿಟ್ಟರೆ ಜನರಲ್ ಕ್ಯಾಟಗರಿ. ಈಗ ten percent E W S ಆಯಿತಾ?
E E W S ಸೇರ್ಕೊಂಡಿದ್ದಾರೆ.
ಈಗ ಎಸ್ ಸಿ ಎಸ್ ಟಿಗಳಿಗೆ ಅವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅಷ್ಟು ಇವನ್ ರಾಜಕೀಯವಾಗಿ ಪ್ರಾತಿನಿಧ್ಯ ಇರಲಿ ಅಥವಾ ಬೇರೆ ಉದ್ಯೋಗ ಶಿಕ್ಷಣದ ವಿಷಯಕ್ಕೂ ಕೂಡ ಅಷ್ಟೇ ಇರುತ್ತೆ.
ಹೌದು.
ಮೀಸಲಾತಿ ಹೆಚ್ಚಿಸಿದ್ರೆ, ಫಿಫ್ಟಿ ಪರ್ಸೆಂಟ್ ಕ್ಯಾಪನ್ನು ಸಡಿಲಿಸಿದ್ರೆ ಆಗ ಜಾಸ್ತಿ ಲಾಭ ಆಗದೆ ಯಾರಿಗೆ? ಹಿಂದುಳಿದವ್ರಿಗೆ. ಅದೇ ಕಾರಣಕ್ಕೋಸ್ಕರ, ಅಂದರೆ ಹಿಂದುಳಿದವ್ರಿಗೆ ಲಾಭ ಆಗಲಿ ಅನ್ನೋ ಕಾರಣಕ್ಕೋಸ್ಕರವೇ ಕಾಂಗ್ರೆಸ್ ಪಕ್ಷ ಈ ಫಿಫ್ಟಿ ಪರ್ಸೆಂಟ್ ಕ್ಯಾಪನ್ನು ಬ್ರೇಕ್ ಮಾಡಿ ಅಂತ ಹೇಳ್ತಿದ್ಯಾ?
ಅಲ್ಲ, ಸರಿ, ಅದು ಫಿಫ್ಟಿ ಪರ್ಸೆಂಟ್ ಕ್ಯಾಪನ್ನು ಬ್ರೇಕ್ ಮಾಡಲೇಬೇಕು. ಎಲ್ಲ ಜಾತಿಗೂ ಆ ಜಾತಿಯ ಜನಸಂಖ್ಯೆಯ ಆಧಾರದ ಮೇಲೆ ಮೀಸಲಾತಿ ಸಿಗಬೇಕು ಅನ್ನೋದು ಎಲ್ಲ ಸಾಮಾಜಿಕ ಇವರ ಚಿಂತಕರ ಬುದ್ಧಿಜೀವಿಗಳ ಒಂದು ವಾದ.
ಹ್ಞೂ
ಸಿಗಲೇಬೇಕು. ಅವ್ರ ಜಾತಿ ಜನಗಣತಿ ಆಧಾರದ ಮೇಲೆ ಸಿಗದೇ ಇದ್ದರೆ ಅದು ಅವೈಜ್ಞಾನಿಕ ಅಂತ. ನೀವು ಈ ಜನರಲ್ ಮೆರಿಟ್ ಅಂತ ಹೇಳಿ ಸೋ ಮಚ್ ಇದನ್ನು ಇಟ್ಕೊಂಡು ಈ ಇವ್ರಿಗೆ ಬ್ರೆಡ್ ಪೀಸ್ಗಳು ಸಣ್ಣ ಸಣ್ಣ ತುಣುಕು ಹಾಕಿದ್ರೆ, ಬ್ರೆಡ್ ತುಣುಕು ಹಾಕಿದ್ರೆ ಯಾವ ನ್ಯಾಯ ಅದು? ನ್ಯಾಯನ ಅದು? ಅಲ್ಲ.
ಹ್ಞೂ
ಈಗ ಇ ಡಬ್ಲ್ಯೂ ಎಸ್ಗೆ ಹತ್ತು ಪರ್ಸೆಂಟ್ ಕೊಟ್ಟರಲ್ಲ, ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ ನೀವು ಇ ಡಬ್ಲ್ಯೂ ಎಸ್ಗೆ ಹತ್ತು ಪರ್ಸೆಂಟು? ಯಾರನ್ನು ಪ್ರಶ್ನೆ ಮಾಡಿದ್ರು?
ಅಲ್ಲಲ್ಲ, ಆಧಾರನೂ ಇಲ್ಲ. ಒಂದು ಆ್ಯಕ್ಚುಲಿ ಅದರಲ್ಲಿ ಅದಕ್ಕೆ ಸಂವಿಧಾನದಲ್ಲೇ ಮಾನ್ಯತೆ ಇಲ್ಲ. ಈಗ ಆರ್ಥಿಕ ಮಾನದಂಡಗಳನ್ನ ಇಟ್ಕೊಂಡು ಮೀಸಲಾತಿ ಕೊಡಲಿಕ್ಕೆ ಸಂವಿಧಾನದಲ್ಲೇ ಅವಕಾಶ ಇಲ್ಲ.
ಅವಕಾಶ
ಬಟ್ ಆದರೂ ಕೊಟ್ಟಿದ್ದಾರೆ. ಬಟ್ ಸುಪ್ರೀಂ ಕೋರ್ಟ್ ಎತ್ತಿಡಿದು ಬಿಟ್ಟಿದೆ ಅದನ್ನ.
ಅಲ್ಲ, ಅದು ಸರಿ, ನಾನು ಹೇಳೋದು ಅದ್ರ ಜೊತೆಗೆ ಇದು ಕೂಡ ನೀವು ಜನರಲ್ ಮೆರಿಟನ್ನು ಕೂಡ ನೀವು ಜನರಲ್ ಮೆರಿಟ್ಗೆ ಸಿಂಹಪಾಲಿಟ್ಬಿಟ್ಟು ರಿಸರ್ವೇಷನ್ಗೆ ಇದನ್ನಿಟ್ಟರೆ, ಬ್ರೆಡ್ ತುಣುಕುಗಳನ್ನಿಟ್ಟರೆ ಯಾವ ನ್ಯಾಯ?
ಹ್ಞೂ
ಅದನ್ನು ಹೆಚ್ಚಿಸ್ಬೇಕಲ್ಲ ಅದು. ಅವ್ರ ಜನಸಂಖ್ಯೆ ಆಧಾರದ ಮೇಲೆ ಕೊಡಿ ನೀವು.
ಹ್ಞೂ ನೋ ನೋ that's okay. ಅಂದರೆ ಫಿಫ್ಟಿ ಪರ್ಸೆಂಟ್ ಕ್ಯಾಪ್ ಹೆಚ್ಚಿಸ್ಬೇಕಾ ಬೇಡವಾ, ಹೆಚ್ಚಿಸೋದು ಸರಿನಾ ತಪ್ಪಾ ಅನ್ನೋದು ಅದು ಬೇರೆ ಚರ್ಚೆ. ನಾನು ಹೇಳ್ತಿರೋದು ಕಾಂಗ್ರೆಸ್ ಪಕ್ಷ ಹಿಂದುಳಿದ ವರ್ಗಗಳನ್ನು ತನ್ನ ಕಡೆಗೆ ಸೆಳ್ಕೊಳ್ಳಿಕ್ಕೋಸ್ಕರ ಈ ತಂತ್ರಗಾರಿಕೆಯನ್ನು ಮಾಡ್ತಿದ್ಯಾ ಅಥವಾ ಈ ಪ್ರಪೋಸಲನ್ನು ಇಟ್ಟಿದ್ಯಾ, ಈ ನಿರ್ಣಯವನ್ನೇ ಮಾಡ್ತಿದ್ಯಾ ಅಂತ ನನ್ನ ಪ್ರಶ್ನೆ.
ಅಲ್ಲ, ನಾನು ಆಗಲೇ ಹೇಳಿದೆ ನಿಮಗೆ, ಕಾಂಗ್ರೆಸ್ಗೆ ಇದುವರೆಗೆ ಒಂದು ಮೈನಾರಿಟಿಯನ್ನು ಅವರು ಓಲೈಸ್ತಾ ಇದ್ದಾರೆ ಅಂತ ಒಂದು ಇದಿತ್ತು, ಮಾತು ಆರೋಪ ಇತ್ತು.
ಆರೋಪ ಇತ್ತು.
ಈಗ ಅವರು ಮೈನಾರಿಟಿನ ಇಟ್ಕೊಂಡು ಒಂದು ಯಾವುದೋ ಮೇಲ್ವರ್ಗದ ಸಮುದಾಯಗಳನ್ನ ಇಟ್ಕೊಂಡು ಅಥವಾ ಇನ್ಯಾವುದೋ ಒಂದು ಎರಡು ಸಮುದಾಯಗಳನ್ನ ಇಟ್ಕೊಂಡು ರಾಜಕಾರಣ ಮಾಡೋಕ್ಕಾಗಲ್ಲ. ಸಿ ಒ ಬಿ ಸಿ ರಾಜಕಾರಣ ಮಾಡಲೇಬೇಕು, ಒ ಬಿ ಸಿ ಹೆಸರಲ್ಲಿ ಸಮಾಜವನ್ನು ಸಂಘಟಿಸಲೇಬೇಕು. ಸಿ ಈಗ ನೋಡಿ, ಒಂದು ಕಡೆ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡ್ತಾಯಿದ್ದಾರೆ.
ಹ್ಞೂ
ಈ ಧರ್ಮದ ಹೆಸರು, ಧರ್ಮ ಇದೆಯಲ್ಲ, ಧರ್ಮ ಮತ್ತು ದೇವರು ಜನರಿಗೆ ಕೊಡ್ತಾ ಇರೋ ಅಫೀಮು, ನಾವು ಆ ಮತ್ತನ್ನ ಏರಿಸ್ತಾ ಇದೀವಿ ನಾವು.
ಅದು ಬಿ ಜೆ ಪಿಯವರು. ಹ್ಞೂ
ಅದಕ್ಕೆ ಆಲ್ಟರ್ನೇಟಿವ್ ಕೊಡಲೇಬೇಕಲ್ಲ. ಇವರಿಂದ ಒಂದು ಪಾರ್ಟಿ ಬದುಕಬೇಕಲ್ಲ. ಕಾಂಗ್ರೆಸ್ ಯಾವುದು ಏನು ಆಲ್ಟರ್ನೇಟಿವ್ ಕೊಡ್ತೀರಿ ನೀವು?
ಹ್ಞೂ
ಇಂಥದ್ದು ಆಲ್ಟರ್ನೇಟಿವ್ ಕೊಡಬೇಕು. ನೋಡಿ, ಹಿಂದುಳಿದ ವರ್ಗಗಳ ಅನ್ಯಾಯ ಆಗ್ತಾಯಿದೆ, ದಲಿತರಿಗೆ ಅನ್ಯಾಯ ಆಗ್ತಾಯಿದೆ, ಪರಿಶಿಷ್ಟರಿಗೆ ಅನ್ಯಾಯ ಆಗ್ತಾಯಿದೆ, ತೋರಿಸ್ಲೇಬೇಕು. ಇದ್ರ ಬಗ್ಗೆ ನೀವು ಮಾತಾಡಿ ಅಂತ ಹೇಳಬೇಕು. ಇದ್ರ ಬಗ್ಗೆ ಕಾಂಗ್ರೆಸ್ ಮಾತಾಡಬೇಕು. ಅದನ್ನೇ ಮಾಡ್ತಿರೋದು ಈಗ. ಆಲ್ಟರ್ನೇಟಿವ್ Politics ಕೊಡಲೇಬೇಕಲ್ಲ ನೀವು. ಏನು ಕೊಡ್ತೀರಾ ಆಲ್ಟರ್ನೇಟಿವ್ ಪಾಲ್ Politics? ಇವರು ಮಾಡಿದಂಥ ಜನ್ ಜನಗಣತಿ ಅವರು ಪಿಕಪ್ ಮಾಡಿದ್ರು, ಅವರು ಹೈಜಾಕ್ ಮಾಡಿದ್ರು.
ಅದು ಮತ್ತೆ ಇವರು ಸಸ್ಟೈನ್ ಆಗಬೇಕಲ್ಲ ಪೊಲಿಟಿಕಲಿ.
ಅಲ್ಲ, ಬಟ್ ಇವರು ಬೇರೆ ಥರದ ನೆರೇಟಿವ್ ಸೆಟ್ ಮಾಡ್ತಿದ್ದಾರೆ ನೋಡಿ. ಆ ಜಾತಿ ಜನಗಣತಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ಆಮೇಲೆ ರಾಜಕೀಯವಾಗಿ, ಯಾವ ಅಂದರೆ ಎಲ್ಲ ರೀತಿಯಲ್ಲೂ ಕೂಡ ಸಮೀಕ್ಷೆ ಮಾಡಬೇಕು, ಆಗ ಮಾತ್ರ ಅದು ಪರಿಪೂರ್ಣವಾದಂಥ ಸಮೀಕ್ಷೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಅದು ಹೇಗಿರಬೇಕು ಅನ್ನೋದನ್ನ ಆ ಥರದ ಒಂದು ನೆರೇಟಿವ್ ಸೆಟ್ ಮಾಡ್ತಿದ್ದಾರೆ ಕಾಂಗ್ರೆಸ್.
ಹೌದು, ಅದು ನಾನು ಆಗಲೇ ಹೇಳಿದೆ ನಿಮ್ಗೆ, ಒಂದು I outline ಕೊಡ್ತಾ ಇದ್ದಾರೆ, ಆ ಔಟ್ಲೈನ್ ಕೂಡ ಕರೆಕ್ಟಾಗಿದೆ. ಅದೇ ಆಧಾರದ ಮೇಲೆ, ಅದೇ ಮಾನದಂಡಗಳ ಆಧಾರದ ಮೇಲೆ ಸಮೀಕ್ಷೆಗಳು ನಡೀಬೇಕು. ಇಲ್ಲ ಅಂದರೆ ಸಮೀಕ್ಷೆಗೆ ಅಪೂರ್ಣ ಆಗುತ್ತೆ, ಸಮೀಕ್ಷೆಗೆ ಅರ್ಥ ಇರಲ್ಲ.
ಆಮೇಲೆ ನಾನಂದಲ್ಲ, ಈಗ ಕಾಂಗ್ರೆಸ್ಸು ಅದರ ಸೆಂಟ್ರ್ ಫೋಕಸ್ ಈಗ ಒ ಬಿ ಸಿ ಕಡೆಗಿದೆ ಅಲ್ವಾ? ಅಂದರೆ ಒ ಬಿ ಸಿ ವಿಷಯದಲ್ಲಿ ಕಾಂಗ್ರೆಸ್ ಎಷ್ಟು ಡೀಪ್ ಆಗಿದೆ ಅಂದರೆ, ಇವತ್ತು ತೆಗೆದುಕೊಂಡಲ್ಲ ಇನ್ನೊಂದು ನಿರ್ಣಯ, ಈಗ ಒಂದು ಕ್ಯಾಸ್ಟ್ ಸೆನ್ಸಸ್ ಆಗಬೇಕು ಅನ್ನೋದು, ಎರಡನೇದು ಫಿಫ್ಟಿ ಪರ್ಸೆಂಟ್ ಕ್ಯಾಪ್ ಹೆಚ್ಚಿಸ್ಬೇಕು ಅನ್ನೋದು, ಮೂರನೇದು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ಒಂದು ಮಾಡಿದೆ. ಅಂದರೆ ಒನ್ಸ್ ಅಗೈನ್ ಅಲ್ಲೂ ಕೂಡ ಲಾಭ ಆಗೋದು ಒ ಬಿ ಸಿಗಳಿಗೆ. ಅಂದರೆ ಅಷ್ಟು ಡೀಪಾಗಿ ಕಾಂಗ್ರೆಸ್ ಒ ಬಿ ಸಿ ಪರವಾಗಿ ಇಳಿತಿದೆ. ಅದು ಈಗೇನು ನಾನು ಅಂದರೆ ಈ ಒ ಬಿ ಸಿ ಫೋಕಸ್ಡ್ ಆಗಿ ಮಾಡ್ತಿದೆಯಲ್ಲ, ಯಾಕೆ ಅಂತ.
ಅಲ್ಲ, ಅದೇ ನಾನು ಹೇಳೋದು, ಒಂದು ಸಮುದಾಯವನ್ನು ಈಗ ಕಾಂಗ್ರೆಸ್ಸು ನೆಲೆ ಕಳ್ಕೊತಾ ಇದೆ. ಅದು ತನ್ನ ನೆಲೆಯನ್ನು ಪುನರ್ನಿರ್ಮಾಣ ಮಾಡಬೇಕಾಗಿದೆ, ಪುನರ್ ಆ ನೆಲೆಯನ್ನು ಕಂಡುಕೊಳ್ಬೇಕಾಗಿದೆ. ಜನಸಮುದಾಯವನ್ನು ಸಂಘಟಿಸೋದ್ರ ಮೂಲಕ ಬೇರೆ ಬೇರೆ ಜಾತಿಗಳು ಬೇರೆ ಬೇರೆ ಇವ್ರನ್ನ ಸಂಘಟಿಸೋದ್ರ ಮೂಲಕ ತನ್ನ ನೆಲೆಯನ್ನು ಭದ್ರಗೊಳಿಸ್ಕೋಬೇಕು. ಅದಕ್ಕೋಸ್ಕರ ಇದು ಮಾಡ್ತಾಯಿದೆ. ಆಮೇಲೆ ಅವ್ರು ಕೊಟ್ಟಿರೋಂಥ ಔಟ್ಲೈನ್ ಇದೆಯಲ್ಲ, ಇವತ್ತು ಆ ರೆಸಲ್ಯೂಷನ್ ಮೂಲಕ ಒಂದು ಔಟ್ಲೈನ್ ಕೊಟ್ಟಿದ್ದಾರೆ, ಸರ್ಕಾರಕ್ಕೆ ಕೊಟ್ಟಿದ್ದಾರೆ ಒಂದು ಔಟ್ಲೈನ್ ಕೇಂದ್ರ ಸರ್ಕಾರಕ್ಕೆ, ಅದು ಭಾಳ ಸರಿಯಾಗಿದೆ ನೋಡಿ. ಅದ್ರ ಜೊತೆಗೆ ನೀವು ಶೈಕ್ಷಣಿಕವಾಗಿ ಅವ್ರು ರಿಸರ್ವೇಷನ್ ಕೊಡಬೇಕು, ಸಾಮಾಜಿಕವಾಗಿ ಅವ್ರನ್ನ ಗಣತಿ ಮಾಡಬೇಕು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಎಲ್ಲವರ ಮಾನದಂಡಗಳನ್ನ ಇಟ್ಕೊಂಡು ಮಾಡಬೇಕು. ಆದರೆ ನಿಮಗೆ ಅಟ್ the same time ಖಾಸಗಿ ಶಿಕ್ಷಣ ಸಂಸ್ಥೆ ಅಂತ ಹೇಳ್ತಾರೆ. ನನ್ನ ಕೇಳೋ ಪ್ರಕಾರ ಖಾಸಗಿ ಎಲ್ಲ ವಲಯಗಳಲ್ಲೂ ಕೂಡ ಅವ್ರಿಗೆ ಮೀಸಲಾತಿ ಕೊಡಬೇಕು. ಅದನ್ನು ಹೇಳಬೇಕಾಗಿತ್ತು ಕಾಂಗ್ರೆಸ್ನವರು. ಬಹುಶಃ ಅದನ್ನು ಮಿಸ್ ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ಬಹು ಅಥವಾ ಇನ್ ಫ್ಯೂಚರ್ಲಿ ಏನೋ ಸೇರಿಸ್ತಾರೆ, ನಂಗೆ ಗೊತ್ತಿಲ್ಲ. ಇನ್ ಮೀಟಿಂಗ್ ಇನ್ನೂ ಕಂಟಿನ್ಯೂ ಆಗುತ್ತೋ ಅಥವಾ ಇವತ್ತು ಲಾಸ್ಟ್ ಆಯಿತೋ ಗೊತ್ತಿಲ್ಲ ನನಗೆ.
ಓಕೆ, ಈಗ ಇದು ಕಾಂಗ್ರೆಸ್ ಈಗ ಒ ಬಿ ಸಿ ಕೇಂದ್ರಿತ ರಾಜಕಾರಣ ಮಾಡ್ತಿದೆ ಈ ಮುಖಾಂತರ ಅನ್ನೋದು ಸ್ಪಷ್ಟ ಆಗ್ತಿದೆ. Nothing wrong also. ಆದರೆ ಇದರ ಪರಿಣಾಮ ಯಾವ ರೀತಿ ಆಗಬಹುದು ರಾಷ್ಟ್ರ ರಾಜಕಾರಣದ ಮೇಲೆ?
ಅಲ್ಲ, ಇದು ಇನ್ನೂ ರಾಷ್ಟ್ರ ರಾಜಕಾರಣಕ್ಕೆ ಎರಡು ಸಾವಿರದ ಈಗ ಎರಡು ಸಾವಿರ ಬಿಹಾರ್ ಚುನಾವಣೆ ಇದೆ.
ನಾನು ಇಮ್ಮಿಡಿಯೇಟ್ಲಿ ಬಿಹಾರ್ ಚುನಾವಣೆ ಇದೆ,
ಬಿಹಾರ್ ಚುನಾವಣೆಯಲ್ಲಿ ನನಗನ್ಸುತ್ತೆ ಇದೇನು ಪರಿಣಾಮ ಆಗಲ್ಲ. ಇದು ಕಾಂಗ್ರೆಸ್ಸಿನ ಇದು ಪರಿಣಾಮಗಳು ಬಿಹಾರ್ ಚುನಾವಣೆ ಮೇಲೆ ಖಂಡಿತ ಆಗಲ್ಲ. ಯಾಕೆಂದರೆ ನಾನು ಆಗಲೇ ನಿಮಗೆ ಮಾತಾಡಿದೆ, ಬಿಹಾರದಲ್ಲಿ ತೇಜಸ್ವಿ ಯಾದವ್ Backward classes champ ಜಾ ಬ್ಯಾಕ್ ಬ್ಯಾಕ್ವರ್ಡ್ ಕ್ಲಾಸ್ ಚಾಂಪಿಯನ್.
ಅದೇ junior partner.
ಅವರಪ್ಪ ಹಿಂದೆ ಎಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಕ ಇದನ್ನು ಚಾಂಪಿಯನ್ ಅಂತ ಅನ್ಸ್ಕೊಂಡಿದ್ರು ಅವ್ರು, ಲಾಲು ಪ್ರಸಾದ್ ಯಾದವ್. ಈಗ ಅವ್ರ ಜೊತೆ ಹೋಗೋದ್ರಿಂದ ಇವ್ರಿಗೆ ಸಹಜವಾಗಿ ಅನುಕೂಲ ಆಗುತ್ತೆ. ಆದರೆ ನೇರವಾಗಿ ಅನುಕೂಲ ಆಗದೆ ಇದ್ರೂ ಪರೋಕ್ಷವಾಗಿ ಅನುಕೂಲ ಆಗುತ್ತೆ. ಆದರೆ ನೇರವಾಗಿ ಅನುಕೂಲ ಇವ್ರಿಗೆ ಅನುಕೂಲ ಆಗಬೇಕು ಅಂದರೆ ಇವ್ರು ಯಾದವ್ ಆಶ್ರಯನೇ ಬೇಕು. ಯಾರು ತೇಜಸ್ವಿ ಯಾದವ್ ತೇಜಸ್ವಿ ಯಾದವ್ ಅವರ ಆಶ್ರಯನೇ ಬೇಕು.
ಅಲ್ಲ, what ever, ಈಗ ಸಿ ಆಯಿತು, ಓಕೆ. ಈಗ ಅದೇ ಅದು ಏನೋ ವಾಸ್ತವ. ಅದು ಬಿಹಾರದಲ್ಲಿ R J D senior partner, Congress is junior partner, okay. But ಎರಡೂ ಸೇರಿ ಗೆದ್ದರೆ ಆಬ್ವಿಯಸ್ಲಿ ಕಾಂಗ್ರೆಸ್ಗೂ ಒಂದು ಶಕ್ತಿ ಬಂದಂಗೆ ಆಗುತ್ತಲ್ವ
ಅಲ್ಲ, ನೀವು ಇದು ನೋಡಿದ್ರೆ ಹಿಂದೆ ಬಿಹಾರದ ಇದು ನೋಡೋದು ಇತಿಹಾಸ ನೋಡಿದ್ರೆ ಕರ್ಪೂರಿ ಠಾಕೂರ್ ಅಂತವರು ಕರ್ಪೂರಿ ಠಾಕೂರ್ ಅಂತವರು, ಲಾಲು ಪ್ರಸಾದ್ ಯಾದವ್, ಬೇರೆ ಬೇರೆ ನಾಯಕರುಗಳಲ್ಲಿ ಬೆಳೆದು ಬಂದವರು ಇದರಲ್ಲಿ.
ಠಾಕೂರ್?
ಹಾಗಾಗಿ ಕಾಂಗ್ರೆಸ್ಸು ಅಲ್ಲಿ ಒ ಬಿ ಸಿ Politics ಮಾಡಿ ಸಕ್ಸಸ್ ಆಗುತ್ತೆ ಅಂತ ನಮ್ಗೆ ಹೇಳೋಕ್ಕಾಗಲ್ಲ. Even last election
No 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 ನಾನು ಬಿಹಾರದಲ್ಲಿ Congress O B C Politics ಮಾಡಿ ಸರ್ಕಾರ ಹಿಡಿಯುವಷ್ಟು ಸಂಖ್ಯೆ ಗೆಲ್ಲುತ್ತೆ ಅಂತಲ್ಲ. ಫಸ್ಟ್ ಆಫ್ ಆಲ್ ಅವರು ಅಷ್ಟು ಕಾಂತ ಅಷ್ಟು ಸ್ಥಾನಗಳಲ್ಲಿ ಗೆಲ್ಲೋದೇ ಇಲ್ಲ, ಸರಿ ನಿಲ್ಲೋದೇ ಇಲ್ಲ, ಆಯಿತಾ?
ಅಲ್ಲ, ಹೆಂಗಿರುತ್ತೆ ಬಿ
ನೋ ನೋ ನಾನು ಹೇಳ್ತಿರೋದು ಆರ್ ಜೆ ಡಿ ಜೊತೆ ಸೇರಿ ಈ ಚುನಾವಣೆನ ಗೆದ್ರು ಅನ್ಕೊಂಡ್ರೆ ಆಗ ಅದು ರಾಷ್ಟ್ರ ರಾಜಕಾರಣ ಮೇಲೆ ಪರಿಣಾಮ ಬೀರಲ್ವಾ?
ಅಲ್ಲ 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 ಆರ್ ಜೆ ಅಲ್ಲ ಆರ್ ಜೆ ಡಿ ಜೊತೆಗೆ ಅವರು ಇನ್ನೂ ಟೈಮ್ ಇರೋದ್ರಿಂದ, ಯಾವುದು ಬಿಹಾರ ಎಲೆಕ್ಷನ್ಗೆ ಇನ್ನೂ ಟೈಮ್ ಇದೆ, ನವಂಬರಲ್ಲಿ ಎಲೆಕ್ಷನ್ ಆಗುತ್ತೆ, ನವಂಬರ್ ಈ ವರ್ಷದ ನವಂಬರ್.
ನಾನು ನೀವೇನು ಹೇಳ್ತಿದ್ರಿ ಅಂತ ಅರ್ಥ ಆಯಿತು.
ಹಾಂ, ಹೆಂಗೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಕಾಂಗ್ರೆಸ್ಸು.
ಅಲ್ಲ, ನೋ, ನನ್ನ ಪ್ರಕಾರ ನೋಡಿ, ಇಡೀ ದೇಶದಲ್ಲಿ ಯಾವತ್ತೂ ಬಿ ಜೆ ಪಿ ಜೊತೆಗೆ ಹೋಗದೆ ಕಾಂಗ್ರೆಸ್ ಜೊತೆಗೆ, ಯು ಪಿ ಎ ಜೊತೆಗೆ ಅಥವಾ ಈಗಿನ ಮೈ ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಗಟ್ಟಿಯಾಗಿ ನಿಂತಂಥ ಪಕ್ಷ ಇದ್ದರೆ ಅದು ಆರ್ ಜೆ ಡಿ, ಗಟ್ಟಿಯಾಗಿ ನಿಂತಂಥ ನಾಯಕ ಇದ್ದರೆ ಅದು ಲಾಲು ಪ್ರಸಾದ್ ಯಾದವ್. ಹಾಗಾಗಿ ಅಲ್ಲಿ ಸೀಟ್ ಹೆಚ್ಚು ಕಮ್ಮಿ ಆಗ್ಬೋದು, ಮೈತ್ರಿಗೆ ಸಮಸ್ಯೆ ಆಗುತ್ತೆ ಅಂತ ನಂಗೆ ಅನ್ಸಲ್ಲ.
ಧಕ್ಕೆ ಬರಲ್ಲ, ಅದಾಗಬೇಕು, ಹಂಗೆ ಹೋಗ್ಬೇಕು.
ಹ್ಞೂ
ಯಾಕೆಂದರೆ ಇವರಿವರೆಲ್ಲ ಕಿತ್ತಾಡ್ಕೊಂಡ್ರೆ ಅದರ ಲಾಭ ಯಾರಿಗಾಗುತ್ತೆ ಅಂತ ನಿಮಗೆ ಗೊತ್ತು, ಅದ್ರ ಲಾಭ ಯಾರು ತಗೊಳ್ತಾರೆ ಅನ್ನೋದು ನಮಗೂ ನಿಮಗೂ ಚೆನ್ನಾಗಿ ಗೊತ್ತು. ಸೊ ಹಂಗಾಗಿ it is too early ಇದನ್ನು ಹೇಳೋದಕ್ಕೆ. ಬಟ್ ಇದು ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗ್ಬೋದು ಕಾಂಗ್ರೆಸ್ಗೆ, ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗ್ಬೋದು.
ಅಲ್ಲಲ್ಲ, ರಿಸಲ್ಟ್ ಏನಾಗ್ಬೋದು. ಹ್ಞೂ
ಯಾಕೆಂದರೆ ಈ ಇದನ್ನು ಇಟ್ಕೊಂಡು, ಈ ಅಜೆಂಡಾ ಇಟ್ಕೊಂಡು ಹೋಗ್ಬೋದು. ಇದು ಇದು ನಾವು ಮಾಡಿದ್ದು, ಜಾತಿ ಜನಗತಿಗೆ ನಾವು ಪ್ರೆಷರ್ ಹಾಕಿದ್ವಿ ಅಂತ ಹೇಳಿ ಹೇಳ್ತಾರೆ. ಪ್ರಚಾರದ ಟೈಮಲ್ಲಿ ಪ್ರಚಾರ ಟೈಮಲ್ಲಿ ಬಿಹಾರ ಎಲೆಕ್ಷನ್ನಲ್ಲಿ ರಾಹುಲ್ ಗಾಂಧಿ ಇದನ್ನು ತೋರಿಸಿ ಹೇಳ್ತಾರೆ, ಬೇರೆ ಬೇರೆ ನಾಯಕರು ಹೇಳ್ತಾರೆ ನಾವು ಮಾಡಿದ್ದಿದ್ದು, ಕೇಂದ್ರ ಸರ್ಕಾರ ನಮ್ಮ ಒತ್ತಡಕ್ಕೆ ಮಾಡಿತ್ತು. ಇವಾಗ ಸಿದ್ದರಾಮಯ್ಯರು ಹೇಳಿದ್ರಲ್ಲ, ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರವನ್ನು ಮಂಡಿಯೂರಂಗೆ ಮಾಡಿದ್ರು ಅಂತ ಹೇಳಿ ಹೇಳಿದ್ರು.
ಹ್ಞೂ
ಇವಾಗ ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ರಲ್ಲ, ಇದೇ ಮಾತನ್ನು ಅಲ್ಲಿ ಹೇಳ್ತಾರೆ ಅವರು.
ಹೌದು.
ಅದು ಲಾಭ ಅಡ್ವಾಂಟೇಜ್ ಆಗುತ್ತೆ. ಅಂದರೆ ಎಷ್ಟು ಮಟ್ಟಿಗೆ ಅಡ್ವಾಂಟೇಜ್ ಆಗುತ್ತೆ ನೋಡಬೇಕು. ಯಾಕೆಂದರೆ ಅವರ ಆಶ್ರಯದಲ್ಲಿ, ಅವರ ಬೆಂಬಲದಲ್ಲಿ ಇವರು ಎಲೆಕ್ಷನ್ಗೆ ಹೋಗೋದು.
ಅಲ್ಲ, ಈಗ
ಈವನ್ ಈವನ್ ನಾನು ಉತ್ತರ ಪ್ರದೇಶದ ವಿಚಾರದಲ್ಲೂ ಕೂಡ, ಉತ್ತರ ಪ್ರದೇಶದಲ್ಲೂ ಕೂಡ ನಿಮಗೆ ಅಖಿಲೇಶ್ ಯಾದವ್ನಿಂದ ಕಾಂಗ್ರೆಸ್ಗೆ ಅನುಕೂಲ ಆಗಿದ್ದು. ಯಾಕೆಂದರೆ ಅಖಿಲೇಶ್ ಯಾದವ್ ಈ ಸರಿ ಹಿಂದುಳಿದವ್ರ ಜೊತೆಗೆ ಈ ದಲಿತರು ಕೂಡ ಸೆಳೆದ್ರು, ಅವ್ರ ಮತಗಳು ಸೆಳೆದ್ರು.
ಸ್ವಲ್ಪ ಸೆಳೆದ್ರು
ಯಾಕೆಂದರೆ ಅಲ್ಲಿ ಮಾಯಾವತಿ ಇರ್ಲೆವೆಂಟ್ ಆದರು, ಮಾಯಾವತಿ ತಟಸ್ಥ ಆದರು, ಒಂದು ರೀತಿ ನಿಷ್ಕ್ರಿಯರಾದರು. ಹಂಗಾಗಿ ಅಖಿಲೇಶ್ ಯಾದವ್ ಸಕ್ಸಸ್ ಆದರು. ಅವರ ನೆರಳಲ್ಲೇ ಕಾಂಗ್ರೆಸ್ ಅಲ್ಲಿ ಪೊಲಿಟಿಕಲಿ ಸಸ್ಟೈನ್ ಆಗಿದ್ದು ಅಂತ.
ಅಲ್ಲ. ಅದೇನಾಗುತ್ತೆ ನೋಡಿ, ಸಿ ಅಲ್ಲಿ ದಲಿತರು ಮತ್ತು ಹಿಂದುಳಿದವರು ಅಂದರೆ ಯಾದವ್, ಅಖಿಲೇಶ್ ಯಾದವ್ ಮತ್ತು ಮಾಯಾವತಿ ಮೊದಲಿಂದನೂ ರಾಜಕೀಯವಾಗಿ ಸಾಂಪ್ರದಾಯಿಕ ವೈರಿಗಳು ಆಗಿದ್ರ.
ವೈರಿಗಳು, ಬತ್ ವೈರಿಗಳು.
ಬಟ್ ಈಗ ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಕಾಂಗ್ರೆಸ್ ಜೊತೆಗೆ ಅಲೈನ್ ಆಗಿದ್ರಿಂದ ಹಿಂದೆ ದಲಿತರು ಕಾಂಗ್ರೆಸ್ ಪಕ್ಷ ಜೊತೆಗಿದ್ರು ಅಲ್ಲಿ.
ಹೌದು, ಇದ್ದರು.
ಹಂಗಾಗಿ ಈ ಕಾಂಗ್ರೆಸ್ ಮುಖ ನೋಡಿಕೊಂಡು ಬಂದಿರ್ಬೋದು. ಆ ಇಂಡಿಯಾ ಮೈತ್ರಿಕೂಟ ಆಗಿದ್ದು ಕೂಡ ಕಾರಣ ಅಂದರೆ ದಲಿತ ಓಟ್ಗಳು ಎಸ್ ಪಿಗೆ ಬರಲಿಕ್ಕೆ ಒನ್ ಆಫ್ the reason ನಾನು ಹೇಳ್ತಿರೋದು.
ಹೌದು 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 ಹೌದು.
ಸೊ ಈಗ ನಾನೇನು ಹೇಳ್ಕೊಟ್ಟೆ ಅಂದರೆ, ಈಗ ಕಾಂಗ್ರೆಸ್ಸು ಕಲ್ಪನೆಯಲ್ಲಿ ಚೆನ್ನಾಗಿದೆ ಇದು, ಅಂದರೆ ಒ ಬಿ ಸಿ Politics ಮಾಡೋದು ಅಂತ. ಇದು ಸಕ್ಸಸ್ ಆದರೆ, ಅಂದರೆ ಅವರು ಪರಿಣಾಮಕಾರಿಯಾಗಿ ಸಂಘಟನೆ ಮಾಡಿದ್ರೆ, ಹಿಂದುಳಿದ ವರ್ಗಗಳಲ್ಲಿ ಜಾಗೃತಿಯನ್ನು ಮೂಡಿಸಿದ್ರೆ, ಹಿಂದುಳಿದ ವರ್ಗಗಳ ಮತಗಳನ್ನು ಸೆಳೆದ್ರೆ ಕಾಂಗ್ರೆಸ್ಗೆ ಖಂಡಿತ ಲಾಭ ಆಗುತ್ತೆ. ಆ ದೃಷ್ಟಿಯಲ್ಲಿ ಅವ್ರು ಹೆಂಗೆ ಮಾಡ್ತಾರೆ ಅನ್ನೋದ್ರ ಮೇಲೆ ಮುಂದಿಂದೆಲ್ಲ ನಿರ್ಧಾರ ಆಗುತ್ತೆ ರಾಷ್ಟ್ರ ಮಟ್ಟದಲ್ಲಿ. ಓಕೆ, ಈಗ ನಾವು ಕರ್ನಾಟಕ ಪಾಲಿಟಿಕ್ಸಿಗೆ ಬರೋದಾದ್ರೆ,
ಅಲ್ಲ, ಇದು ಇದು ನನಗನ್ಸುತ್ತೆ ಇವರು ಈಗ ಹೊರಟಿರೋದು ಒಂದು ಒಂದು ರೀತಿ ಮೊದಲನೇ ಮೆಟ್ಲು ಇವ್ರದ್ದು.
ಎಸ್, ಇದು ಮೊದಲನೇ ಸಭೆ, ಹೌದು,
ಇದು ಮೊದಲನೇ ಮೆಟ್ಲು, ಮೊದಲನೇ ಸಭೆ, ಮೊದಲನೇ ಮೆಟ್ಲು. ಮುಂದಕ್ಕೆ ಇದನ್ನು ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಪಕ್ಷವನ್ನು ಬಲಿಷ್ಠಗೊಳಿಸಿದ್ರೆ ಆಮೇಲೆ ನಾಳೆ ರಾಜಕಾರಣ ಹೆಂಗಿರುತ್ತೆ ಅಂತ ಈಗ ಹೇಳೋದು it is too early. ನಾಳೆ ರಾಜಕಾರಣದ ಬೇರೆ ಬೇರೆದೇ ದಿಕ್ಕು ತಗೋಬೋದು, ಬೇರೆಯೇ ಡೈರೆಕ್ಷನ್ ತಗೋಬೋದು. ಆ ದೃಷ್ಟಿಯಲ್ಲಿ ಈಗ ಇದು ಒಂದು ಸರಿಯಾದ ಗುಡ್ ಬಿಗಿನಿಂಗ್ ಇದು.
ಗುಡ್ ಬಿಗಿನಿಂಗ್. ಓಕೆ, ಈ ಕರ್ನಾಟಕ ರಾಜಕಾರಣದ ಮೇಲೆ ಈ ಸಭೆ ಏನು ಪರಿಣಾಮ ಬೀರ್ಬೋದು?
ನನಗೇನಂಥ ಪರಿಣಾಮ ಆಗುತ್ತೆ ಕರ್ನಾಟಕದ ರಾಜಕಾರಣದ ಮೇಲೆ ಅಂತ ಅನ್ಸಲ್ಲ. ಯಾಕೆಂದರೆ ಸದ್ಯಕ್ಕಂತೂ ಈಗ ನೋಡಿದ್ರೆ ಸಿದ್ದರಾಮಯ್ಯನವರು ಸ್ವಲ್ಪ ಪ್ರಬಲರಾಗಿದ್ದಾರೆ ಈಗ ಸದ್ಯಕ್ಕೆ. ಸೊ ಹಂಗಾಗಿ ಕರ್ನಾಟಕ ರಾಜಕಾರಣದ ಮೇಲೆ ಅಂಥ ಏನು ಪರಿಣಾಮ ಬೀರಲ್ಲ. ಏನಾದರೂ ನಾಯಕತ್ವ ಬದಲಾವಣೆ ಪ್ರಶ್ನೆ ಬಂದಾಗ ಏನಾದರೂ ಈ ಇದನ್ನು ತಗೋಬೋದು, ಯಾರಾದರೂ ಇದ್ರ ಇದ್ರ ಶೆಲ್ಟ್ರ್ ತಗೋಬೋದು. ಈಗೇನು ಒ ಬಿ ಸಿ ರಾಜಕೀಯವಾಗಿ ಒ ಬಿ ಸಿಗಳನ್ನ ದುರ್ಬಲಗೊಳಿಸ್ತಾ ಇದ್ದಾರೆ ಅಂತನೋ ಪ್ರಚಾರಗಳು ಆರಂಭ ಆಗ್ಬೋದು.
ಹ್ಞೂ ಹ್ಞೂ
ಬಹುಶಃ ನನಗನ್ಸೋದು ಈಗ ಏನು ಆಗಲಿಕ್ಕಿಲ್ಲ ಅಂತ ಅನಿಸುತ್ತೆ.
ಅಲ್ಲ, ಏನಂದರೆ ಈಗ ನೋಡಿ, ಒ ಬಿ ಸಿ ಸಲಹಾ ಮಂಡಳಿ ಸಭೆ ಮಾಡಿ, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲೇ ಮಾಡಿ, ಮುಂದಿನ ವಾರ ಅಥವಾ ಮುಂದಿನ ತಿಂಗಳು ಕಾಂಗ್ರೆಸ್ ಪಕ್ಷ ಏನಾದರೂ ಮುಖ್ಯಮಂತ್ರಿ ಬೇರೆ ಏನೋ ಒತ್ತಡಕ್ಕೆ ಮಣಿದು, ಮಲ್ಲಿಕಾರ್ಜುನ ಖರ್ಗೆ ಅವರು ಒತ್ತಡಕ್ಕೆ ಮಣಿದು, ಡಿ ಕೆ ಶಿವಕುಮಾರ್ ಅವರ ಒತ್ತಡಕ್ಕೆ ಮಣಿದು ಚೇಂಜ್ ಮಾಡಿಬಿಟ್ರೆ, ಅಂದರೆ ಈಗ ಇದ್ರ ಈ ಸಭೆ ಮುಖಾಂತರ ಒಂದು ಪೊಲಿಟಿಕಲ್ ಆಬ್ಲಿಗೇಷನ್ ಕ್ರಿಯೇಟ್ ಆಗಿದೆ ಅಂತ ಅನಿಸ್ತಾ ಇಲ್ವಾ ಅಂತ.
ಅಲ್ಲ, ನಿಮ್ಗೆ ಯಾಕೆ ಈಗ ನಿಮಗೆ ಸಿದ್ದರಾಮಯ್ಯನವ್ರನ್ನ ಬದಲಾವಣೆ, ಅವ್ರ ನಾಯಕತ್ವ ಬದಲಾವಣೆ ಮಾಡ್ತಾರೆ ಅನ್ನೋ ಅನುಮಾನ ಶುರುವಾಯಿತು. ನನಗೆ ಅರ್ಥ ಆಗ್ತಿಲ್ಲ.
ನಾನು ಆ ಚರ್ಚೆ ಆಗ್ತಿರೋದ್ರಿಂದ ನಾನು ಕೇಳಿದೆ ಅಷ್ಟೆ.
ಅಲ್ಲಿ ಚರ್ಚೆ ಆಗ್ತಾ ಇದೆ, ಪದೇ ಪದೇ ಅವ್ರು ಹೇಳ್ತಾ ಇದ್ದಾರೆ ನಾಯಕತ್ವ ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ ಅಂತ ಹೇಳ್ತಾರೆ ಖರ್ಗೆ. ನಾಯಕತ್ವ ಬದಲಾವಣೆ ಪ್ರಶ್ನೆ ಇಲ್ಲ ಅಂತ ಸುರ್ಜೇವಾಲ Surjewala ಹೇಳಿದ್ದಾರೆ.
Siddaramaiah
ನನ್ನ ಜೊತೆಗೆ ಎಮ್ ಎಲ್ ಎಗಳಿದ್ದಾರೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಆಮೇಲೆ ಪಕ್ಷ ನನಗೆ ಕೆಲವು ಜವಾಬ್ದಾರಿಗಳನ್ನು ಕೊಟ್ಟಿದೆ, ಅದನ್ನು ನಾನು ಮಾಡ್ತೀನಿ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ. ಸಿ ಎಲ್ಲವೂ ಕ್ಲಿಯರ್ ಆಗಿದೆ. ಈಗ ಸದ್ಯಕ್ಕಂತೂ ನನಗಂತೂ ಆ ಥರದ ಒಂದು ವಾತಾವರಣ ಕಾಣಿಸ್ತಿಲ್ಲ ಸಿದ್ದರಾಮಯ್ಯನವ್ರು ಚೇಂಜ್ ಮಾಡ್ತಾರೆ ಅಂತ. ಹಂಗೆ ಚೇಂಜ್ ಮಾಡೋದು ಕಷ್ಟ ಇದೆ, ಸಿದ್ದರಾಮಯ್ಯನವ್ರು ಚೇಂಜ್ ಮಾಡೋ ಸದ್ಯಕ್ಕೆ ಕಷ್ಟ ಇದೆ. ಯಾಕೆಂದರೆ ಸದ್ಯಕ್ಕೆ ಬಿಹಾರ್ ಚುನಾವಣೆ ಇದೆ.
ನಾನು that is different issue. ನಾನು ಕೇಳ್ತಿರೋದು ಈ ಒ ಬಿ ಸಿ ಸಲಹಾ ಸಮಿತಿ ಮಂಡಳಿ ಇದೆಯಲ್ಲ, ಅದರ ಸಭೆ ಕರ್ನಾಟಕದ ಪಾಲಿಟಿಕ್ಸ್ ಮೇಲೆ ಏನಾದರೂ, ಕರ್ನಾಟಕದ ಪಾಲಿಟಿಕ್ಸ್ ಮೇಲೆ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪಾಲಿಟಿಕ್ಸ್ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಅಂತ.
ಅಲ್ಲ, ಇದರಿಂದ ಸ್ವಲ್ಪ ಅಲ್ಪ ಸ್ವಲ್ಪ ಅನುಕೂಲ ಆಗ್ಬೋದು ಅವ್ರಿಗೆ, ಆದರೆ ಅವ್ರಿಗೆ ಅನಾನುಕೂಲ ಅಂತೂ ಆಗಲಿಕ್ಕಿಲ್ಲ ಸಿದ್ದರಾಮಯ್ಯನವ್ರಿಗೆ. ಇದರಿಂದ ಅದು ಸಿದ್ದರಾಮಯ್ಯನವ್ರಿಗೆ ನೆರವು ಬರ್ಬೋದು, ಇವಾಗ ಈ ಸಭೆಗಳು ಇದೆಲ್ಲ ನೆರವು ಬರ್ಬೋದು. ಆಮೇಲೆ ಇದು ಮುಖ್ಯಮಂತ್ರಿ ಜವಾಬ್ದಾರಿ ಜೊತೆಗೆ ಇದನ್ನು ಕೊಟ್ಟಿದ್ದಾರೆ ಅಂತ ನಾನು ಕಂಡಿದ್ದೀನಿ. ಇದು ಆಲ್ಟರ್ನೇಟಿವ್ ಆಗಿ ಇದು ನೀವು ನಾಳೆ ಮುಖ್ಯಮಂತ್ರಿ.
ಓಕೆ, ನಾನು ನಾನು ಆ ಕಂಟೆಸ್ಟಲ್ಲಿ ಕೇಳಿಲ್ಲ, ಆಲ್ಟರ್ನೇಟಿವ್ ಅಂತ ಕೇಳಿಲ್ಲ. Okay, thank you sir. ವೀಕ್ಷಕರೇ, ಇಷ್ಟೊತ್ತು ಒ ಬಿ ಸಿ ಸಲಹಾ ಮಂಡಳಿ ಸಭೆಯ ಮೂಲಕ ಕಾಂಗ್ರೆಸ್ ಯಾವ ರೀತಿಯ ಪಾಲಿಟಿಕ್ಸನ್ನು ಮಾಡ್ತಿರಬಹುದು, ಮಾಡ್ತಿದೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ ಹಿರಿಯ ಪತ್ರಕರ್ತರಂಥ ಹೊರಕೆರೆ ಹೊನಕೆರೆ ನಂಜುಂಡೇಗೌಡರು. ಈ ಚರ್ಚೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ವಿಡಿಯೋವನ್ನು ಬೇರೆಯವ್ರಿಗೂ ಕೂಡ ಹಂಚ್ಕೊಳ್ಳಿ. Thank you.